ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 11ನ ವಾರದ ಕತೆ ಕಿಚ್ಚನ ಜೊತೆ ಸ್ಯಾಟರ್ಡೆ ಎಪಿಸೋಡಿನ ಫಸ್ಟ್ ಪ್ರೋಮೋ ರಿಲೀಸ್ ಆಗಿದೆ. ಈ ರಿಲೀಸ್ ಆಗಿರೋ ಪ್ರೋಮೋ ಬಗ್ಗೆ ಮಾತಾಡೋದಕ್ಕಿಂತ ಮುಂಚೆ ಕೆಲವೊಂದು ವಿಷಯನ ನಿಮಗೆ ಹೇಳ್ಬಿಡ್ತೀನಿ. ಏನಪ್ಪ ವಿಷಯ ಅಂತಂದರೆ, ನಮ್ಮ ಭವ್ಯ ಗೌಡವರು ಏನು ಟಿಕೆಟ್ ಫಿನಾಲೆದು ಫಸ್ಟ್ ಗೇಮ್ ಏನಿದೆ, ಬಾಲ್ ಗೇಮು ನಿಮ್ಮೆಲ್ಲರಿಗೂ ಗೊತ್ತು. ಆ ಗೇಮನ್ನ ಆಡಬೇಕಾದ್ರೆ ನಮ್ಮ ಹನುಮಂತುಗೆ ಹೊಡಿತಾರೆ. ಬಟ್ ಹನುಮಂತು ಯಾವುದೇ ಥರದ ರಿಯಾಕ್ಟ್ ಮಾಡೋದಾಗಲಿ, ಯಾವುದೇ ಥರದ ಆಯಿತಾ ಬ್ಲೇಮ್ ಮಾಡೋದಾಗಲಿ ಮಾಡಲ್ಲ. ಅದನ್ನು ನಮ್ಮ ಸುದೀಪ್ ಸರ್ ಅವರು ಭವ್ಯಗೌಡನ್ಗೆ ಹೇಳ್ತಾರೆ. ಅಂದರೆ ಭವ್ಯಗೌಡನ್ಗೆ ಯಾವ ರೀತಿ ಹೇಳ್ತಾರಪ್ಪ ಅಂತಂದರೆ, ಭವ್ಯಗೌಡ ನೀನು ಮಾಡಿದ್ದು ತುಂಬ ದೊಡ್ಡ ತಪ್ಪು, ನೀನು ನಿಜವಾಗ್ಲೂ ಲಕ್ಕಿ ಅಂತಲೇ ಹೇಳ್ಬೋದು. ಹನುಮಂತನ ಜಾಗದಲ್ಲಿ ಯಾರಾದರೂ ಇದ್ದಿದ್ರೆ ಇಷ್ಟೊತ್ತಿಗೆ ನೀನು ಎಲಿಮಿನೇಟ್ ಆಗಿ ಮನೇಲಿರ್ತಾ ಇದ್ದೆ ನೀನು. ಯಾಕೆ ಅಂತಂದರೆ ಹನುಮಂತು ಏನೂ ರಿಯಾಕ್ಟ್ ಮಾಡಲಿಲ್ಲ, ದೊಡ್ಡದಾಗಿ ಇಶ್ಯೂ ಮಾಡಲಿಲ್ಲ, ಸೈಲೆಂಟ್ ಆದರು. ಇದೇ ಒಂದು ವಿಷಯ ಆಯಿತಾ ಸಮೀರ್ ಆಚಾರ್ ಅವರು ಮತ್ತು ಸಂಯುಕ್ತ ವಿಷಯದಲ್ಲಿ ಅದನ್ನು ಒಂದು ಎಕ್ಸಾಂಪಲ್ ಥರ ಹೇಳ್ತಾರೆ. ಅಂದರೆ ಸಂಯುಕ್ತ ಜಸ್ಟ್ ಹಿಂಗೆ ಹೊಡಿತಾರೆ, ಅದನ್ನು ಸಮೀರ್ ಆಚಾರ್ ಅವರು ಆಯಿತಾ ಫೈಟ್ ಮಾಡ್ತಾರೆ ಬಿಗ್ ಬಾಸ್ ಅವ್ರ ಹತ್ರ. ಇಲ್ಲ, ಈಕೆ ನನಗೆ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದ್ದಾಳೆ, ನನ್ನನ್ನು ಟಚ್ ಮಾಡಿದ್ದಾಳೆ, ನನಗೆ ಹೊಡೆದಿದ್ದಾಳೆ, ಇವಳನ್ನು ಈಗಿಂದೀಗಲೇ ಎಲಿಮಿನೇಟ್ ಮಾಡಬೇಕು ಅಂತೇಳಿ ಕೂರ್ತಾರೆ ಬಿಗ್ ಬಾಸ್ ಹತ್ರ. ಇಲ್ಲ, ಸಂಯುಕ್ತನ ಇದೇ ಆಯಿತಾ ಕ್ಷಣದಲ್ಲಿ ಎಲಿಮಿನೇಟ್ ಮಾಡಬೇಕು ಅಂತ ಹೇಳ್ತಾರೆ. ಆದರೂ ಕೂಡ ಸಂಯುಕ್ತ ಹೇಳ್ತಾರೆ, ಇಲ್ಲ ಸರ್, ಇವ್ರು ನನಗೆ ಯಾಕೋ ಬ್ಯಾಡ್ ಟಚ್ ಮಾಡಿದ್ರು ಅಂತ ಕಾಣ್ತು, ನನಗೆ ಯಾರಾದ್ರೂ ಹಿಂಗೆ ಬಂದು ಹಿಂದ್ಗಡೆಯಿಂದೆಲ್ಲ ಟಚ್ ಮಾಡಿದರೆ ನನಗೊಂಥರ ಸ್ಕೇರ್ಡ್ ಆಗುತ್ತೆ, ಹಾಗಾಗಿ ನಾನು ಆಯಿತಾ ಮಿಸ್ ಆಗಿ ನಾನು ಹೊಡೆದಿದ್ದು ಅಷ್ಟೇ ಅಂತ ಹೇಳ್ತಾರೆ. ಆದರೂ ಕೂಡ ಸಮೀರ್ ಆಚಾರ್ ಅವರು ಒಪ್ಕೊಳ್ಳೋದೇ ಇಲ್ಲ. ಇಂಥ ಅಂದರೆ 7-8 ಕೋಟಿ ಜನ ನೋಡುವಂತಹ ಒಂದು ರಿಯಾಲಿಟಿ ಶೋ ಅಲ್ಲಿ ಇವಳು ನನಗೆ ಕೈ ಮಾಡಿದಾಳೆ ಆಯಿತಾ, ಇವಳು ಈಗಲೇ ಮನೆ ಬಿಟ್ಟು ಹೋಗಬೇಕು, ಬಿಗ್ ಬಾಸ್ ನೀವು ಸಂಯುಕ್ತ ಅವ್ರನ್ನ ಎಲಿಮಿನೇಟ್ ಮಾಡಿ ಕಳಿಸ್ಬೇಕು ಅಂತೇಳಿ ಅವರು ಅಲ್ಲಿ ತುಂಬ ಜಗಳ ಮಾಡ್ತಾ ಕೂತ್ ಬಿಡ್ತಾರೆ. ಆವಾಗ ಬಿಗ್ ಬಾಸ್ ಅವರು ವಿಧಿ ಇಲ್ದೇನೆ ಅಂತ ಇವರನ್ನ ಸಂಯುಕ್ತ ಅವ್ರನ್ನ ಅವಾದೆ ಅಂದರೆ ಒಂದು 5 ಮಿನಿಟ್ಸ್ ಟೈಮಲ್ಲಿ ಸಂಯುಕ್ತ ಅವ್ರನ್ನ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಕಳಿಸ್ತಾರೆ. ಅದನ್ನು ಒಂದು ಎಕ್ಸಾಂಪಲ್ ಕೊಡ್ತಾರೆ ನಮ್ಮ ಸುದೀಪ್ ಸರ್ ಅವರು. ಏನಂತ ಅಂದರೆ, ನೀನು ಪುಣ್ಯ ಮಾಡಿದ್ಯಾ ಭವ್ಯಗೌಡ, ಹನುಮಂತು ಜಾಗದಲ್ಲಿ ಬೇರೆ ಯಾರಿದ್ದಿದ್ರು ಕೂಡ ಇವತ್ತು ನೀನು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಇರ್ತಾ ಇದ್ದೆ ಅಂತೇಳಿ ಹನುಮಂತನ ಹೊಗಳ್ತಾರೆ. ಅಂದರೆ ಹನುಮಂತುವಿನ ಒಳ್ಳೆ ಗುಣಗಳನ್ನ ಹೊಗಳ್ತಾರೆ. ಅಂದರೆ ಹನುಮಂತ ಅದನ್ನು ದೊಡ್ಡ ಇಶ್ಯೂ ಮಾಡ್ಬೋದಿತ್ತು, ಬಟ್ ಇಶ್ಯೂ ಮಾಡಲಿಲ್ಲ, ಸೈಲೆಂಟ್ ಆದರು ಅನ್ನೋದನ್ನು ನಮ್ಮ ಸುದೀಪ್ ಸರ್ ಹೇಳ್ತಾರೆ. ಇಂಟೆನ್ಷನಲ್ಲಿ ಹೊಡೆದಿಲ್ಲ ಅನ್ನೋದು ಭವ್ಯಗೌಡನಿಗೆ ಗೊತ್ತು. ಭವ್ಯಗೌಡ ಅದನ್ನು ಎಕ್ಸ್ಪ್ಲೇನ್ ಮಾಡ್ತಾರೆ, ಸರ್ ನಾನು ಇಂಟೆನ್ಷನಲ್ಲಿ ಹೊಡೆದಿಲ್ಲ ಸರ್, ನಾನು ಇಂಟೆನ್ಷನಲ್ಲಿ ಬೇಕು ಅಂತಲೂ ನಾನು ಕೈ ಎತ್ತಿಲ್ಲ ಸರ್, ಆದರೆ ಆ ಒಂದು ಬಾಲ್ ಹಿಡಿತಾ ಇದ್ದಂಥ ಒಂದು ಕೋಪದಲ್ಲಿ, ಬಾಲ್ನ ಕಿತ್ಕೊಂಡ್ರು ಅನ್ನೋ ಒಂದು ಕೋಪದಲ್ಲಿ ನನಗೆ ನಾನು ಆ ಥರ ಮಾಡಿದೆ ಸರ್, ನಾನು ಆಮೇಲೆ ಹೋಗಿ ಕಾಲಿಗೆ ಬಿದ್ದು ಕೂಡ ಕ್ಷಮೆ ಕೇಳಿದೆ ಸರ್ ಅಂತ ಹೇಳ್ತಾರೆ ಭವ್ಯಗೌಡವರು. ಇಲ್ಲಿ ಸ್ನೇಹಿತರ ಒಂದು ನೀವು ತಿಳ್ಕೊಬೇಕು, ಕೆಲವೊಮ್ಮೆ ನೋಡಿ ಇಲ್ಲಿ ಹನುಮಂತನ ದೊಡ್ಡ ಗುಣ ಕೂಡ ಇಲ್ಲಿ ಮ್ಯಾಟ್ರ್ ಆಗುತ್ತೆ. ಅದೇ ಭವ್ಯ ಉಗ್ರಂ ಮಂಜು ಅವರಿಗೋ ಇಲ್ಲ ರಜತ್ ಅವರಿಗೋ ಇಲ್ಲ ಧನ್ರಾಜ್ ಅವರಿಗೋ ಈ ರೀತಿ ಮಾಡಿದ್ದಿದ್ರೆ ಖಂಡಿತವಾಗೂ ಭವ್ಯಗೌಡ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಇರ್ತಾಯಿದ್ರು. ಅದನ್ನು ನಮ್ಮ ಸುದೀಪ್ ಸರ್ ಅವರು ತುಂಬ ಚೆನ್ನಾಗಿ ನೀಟಾಗಿ ಬಿಡಿಸಿ ಹೇಳ್ತಾರೆ ಭವ್ಯಗೌಡನಿಗೆ. ಭವ್ಯಗೌಡ ಸಾರಿನೂ ಕೂಡ ಕೇಳ್ತಾರೆ. ಭವ್ಯಗೌಡ ಅದಕ್ಕೆ ಏನು ಆಯಿತಾ ಒಂದು ಚೂರು ಬೇಜಾರು ಮಾಡ್ದಂಗೆ, ಸರ್ ನಂದು ತಪ್ಪಾಗಿದ್ರೆ ದಯವಿಟ್ಟು ಸಾರಿ ಸರ್ ಅಂತೇಳಿ ಆಯಿತಾ ಅಲ್ಲೇ ಅವ್ರ ಎದುರುಗಡೆನೆ ಸುದೀಪ್ ಸರ್ ಎದುರುಗಡೆನೆ ಹನುಮಂತಗೂ ಸಾರಿ ಕೇಳ್ತಾರೆ, ಸುದೀಪ್ ಸರ್ ಅವರಿಗೂ ಸಾರಿ ಕೇಳ್ತಾರೆ. ನನ್ನ ಪ್ರಕಾರವಾಗಿ ಏನು ಎಲ್ಲರೂ ಭವ್ಯಗೌಡನ ಟ್ರೋಲ್ ಮಾಡಿದ್ರಲ್ವ, ಹನುಮಂತು ಹೊಡೆದ್ರು ಹೊಡೆದ್ರು ಅಂತೇಳಿ, ಬಟ್ ಇಂಟೆನ್ಷನಲಿಯಾಗಿ ಭವ್ಯಗೌಡನೂ ಹೊಡೆದಿಲ್ಲ ಅಲ್ಲಿ ಆಯಿತಾ. ಹನುಮಂತನ ದೊಡ್ಡ ಗುಣನೂ ಕೂಡ ನಾವು ಮೆಚ್ಚಬೇಕಾಗುತ್ತೆ. ಹನುಮಂತು ಅಲ್ಲಿ ದೊಡ್ಡ ರಗಳೆ ಮಾಡ್ಬೋದಿತ್ತು ಆಯಿತಾ, ಏನಾದರೂ ಹೇಳ್ಬೋದಿತ್ತು, ನನ್ನ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದರು ಭವ್ಯ ನಂಗೆ ಹೊಡೆದ್ರು, ಇಲ್ಲ ಭವ್ಯ ಬಿಗ್ ಬಾಸ್ ಮನೆಯಿಂದ ಹೋಗಬೇಕು ಅಂತ ಹೇಳ್ಬೋದಿತ್ತು ಹನುಮಂತು, ಬಟ್ ಹೇಳಲಿಲ್ಲ. ಅಲ್ಲಿ ಆ ಒಂದು ದೊಡ್ಡ ಗುಣನ ನಮ್ಮ ಸುದೀಪ್ ಸರ್ ಅವರು ಹೊಗಳ್ತಾರೆ. ನಿಜವಾಗ್ಲೂ ಭವ್ಯಗೌಡ ಮಾಡಿದ್ದು ತಪ್ಪೇ ಇದ್ದರೂ ಕೂಡ ಇಂಟೆನ್ಷನಲ್ಲಿ ಮಾಡಿಲ್ಲ, ಹೋಗಿ ಹನುಮಂತನ ಕಾಲಿಗೆ ಕೂಡ ಬಿದ್ದಿದ್ದಾರೆ ಭವ್ಯಗೌಡ. ಹಾಗಾಗಿ ಸುದೀಪ್ ಸರ್ ಅವರು ಅದನ್ನು ಎತ್ತಿ ಹೇಳ್ತಾರೆ, ಬುದ್ಧಿವಂತಿಕೆ ಹೇಳ್ತಾರೆ ಅಷ್ಟೇ ಭವ್ಯಗೌಡನಿಗೆ. ಅಂತಂದರೆ ನೀನು ಮಾಡಿದ್ದು ತಪ್ಪು, ನೀನು ಇವತ್ತು ಬಿಗ್ ಬಾಸ್ ಮನೇಲಿ ಇದೆಯಾ ಅಂದರೆ ಅದಕ್ಕೆ ಹನುಮಂತನು ಕೂಡ ಕಾರಣ ಆಗ್ತಾನೆ ಅಂತೇಳಿ ಹನುಮಂತನ ಹೊಗಳ್ತಾರೆ. ಅದೇ ನಾನು ಏನು ಹೇಳ್ತೀನಿ, ಟಿಕೆಟು ಫಿನಾಲೆ ಹನುಮಂತಗೆ ಸಿಗೋದ್ರ ಹಿಂದ್ಗಡೆ ಈ ಒಂದು ಕಾರಣನೂ ಕೂಡ ಇದೆ. ಅಂದರೆ ಅವನ ವ್ಯಕ್ತಿತ್ವ, ಅವನ ಒಳ್ಳೆತನಕ್ಕೂ ಕೂಡ ಈ ಟಿಕೆಟು ಫಿನಾಲೆ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಅದಾದ ನಂತರ ನಮ್ಮ ಉಗ್ರಂ ಮಂಜು ಅವರಿಗೆ ಆಯಿತಾ, ಉಗ್ರಂ ಮಂಜು ಅವರಿಗೆ ಅವರು ಏನಂತ ಹೇಳ್ತಾರಪ್ಪ ಸುದೀಪ್ ಸರ್ ಅವರು ಅಂತಂದರೆ, ನೀನು ಇಲ್ಲಿಗೆ ಏನಕ್ಕೆ ಬಂದಿದೀಯ, ನೀನು ಏನಕ್ಕೆ ಬಂದಿದೀಯ ಉಗ್ರಂ ಮಂಜು, ನಾನು ನಿನ್ನನ್ನು ತುಂಬ ವರ್ಷದಿಂದ ನೋಡ್ತಾ ಇದ್ದೀನಿ, ನೀನು ಏನಕ್ಕೆ ಬಂದಿದೀಯ ಇಲ್ಲಿ, ನಿನ್ನ ವ್ಯಕ್ತಿತ್ವನ ನೀನು ಬೆಳೆಸ್ಕೊಳಕ್ಕೆ ಬಂದಿದೀಯ, ನಿನ್ನ ಕೆರಿಯರ್ನ ರೂಪಿಸ್ಕೊಳಕ್ಕೆ ಬಂದಿದ್ಯಾ, ಬಟ್ ಇಲ್ಲಿ ನೀನು ಮಾಡ್ತಿರೋದೇನು? ನಾನು ಹೆಚ್ಚಿಗೆ ಹೇಳಲ್ಲ, ನನಗೆ ಪ್ರತಿ ವಾರ ಹೇಳಿ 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 ಸಾಕಾಗೋಗಿದೆ, ನಾನು ಹೇಳಲ್ಲ, ನೀನು ಏನು ಮಾಡ್ತಿದ್ದೀಯ ಅನ್ನೋದು ಅದು ನಿನಗೆ ಗೊತ್ತಾಗಬೇಕು ಅಂತೇಳಿ ಸರಿ ಬೈತಾರೆ. ಅದಲ್ಲದೆ ಗೌತಮಿಗೆ ಅವ್ರು ಹೇಳೋದೇನು ಅಂತಂದರೆ, ನಮ್ಮ ಸುದೀಪ್ ಸರ್ ಅವರು ಉಗ್ರಂ ಮಂಜು ಅವರನ್ನು ಸೋತಾಗ ಉಗ್ರಂ ಮಂಜು ಅವ್ರನ್ನ ನೀವು ಹೊಣೆ ಮಾಡ್ತೀರಾ, ಅದೇ ಗೆದ್ದಾಗ ಆಯಿತಾ ಉಗ್ರಂ ಮಂಜು ಅವ್ರನ್ನ ಹೊಣೆ ಮಾಡಲ್ಲ ನನ್ನಿಂದ ಅಂತ ಹೇಳ್ತೀರಾ, ಇದ್ಯಾವ ಥರ ಲಾಜಿಕ್ಕು ಅಂತ ಹೇಳ್ತಾರೆ. ಆಮೇಲೆ ಇನ್ನೊಂದು ಏನಪ್ಪ ವಿಷಯ ಅಂತಂದರೆ, ನಮ್ಮ ಧನ್ರಾಜ್ ಅವ್ರಿಗೂ ಕೂಡ ಬೈದಿದ್ದಾರೆ. ಅಂದರೆ ನೀವು ಯಾಕೆ ಅಷ್ಟು ಈಸಿಯಾಗಿ ಬಿಟ್ಕೊಟ್ರಿ ಆಯಿತಾ, ಇವತ್ತು ನೀವು ಎಲಿಮಿನೇಟ್ ಆಗಿ ಮನೆಗೆ ಹೋದರೆ ಏನು ಮಾಡ್ತೀರಾ, ಈ ವೀಕು ನೀವು ನಾಮಿನೇಟ್ ಆಗಿದ್ದೀರಾ, ನೀವು ಗೇಮಿಂದ ಯಾಕೆ ಹೊರಗಡೆ ಬಂದ್ರಿ, ನೀವು ಇವತ್ತು ಎಲಿಮಿನೇಟ್ ಆಗಿ ಹೊರಗಡೆ ಹೋದರೆ ಅದಕ್ಕೆ ನೇರ ಹೊಣೆ ನೀವೇನೇ, ನೀವು ಯಾಕೆ ಒಪ್ಕೊಂಡ್ರಿ ಉಗ್ರಂ ಮಂಜು ಗೌತಮ್ ಹೇಳಿದ್ದನ್ನ ನೀವು ಯಾಕೆ ಒಪ್ಕೊಂಡ್ರಿ, ಇವತ್ತು ನೀವು ಎಲಿಮಿನೇಟ್ ಆದರೆ ಅದಕ್ಕೆ ನೇರ ಹೊಣೆ ನೀವೇ ಅಂತೇಳಿ ನಮ್ಮ ಉಗ್ರ ಮಂಜು ಮತ್ತು ಗೌತಮಿ ಮತ್ತು ಧನ್ರಾಜು ಈ ಮೂರು ಜನಕ್ಕೂ ಸೇರಿಸಿ ಬೈತಾರೆ. ಯಾಕೆಂದರೆ ನೀವು ಗೇಮನ್ನು ಯಾಕಷ್ಟು ಸೀರಿಯಸ್ ಆಗಿ ತಗೊಂಡಿಲ್ಲ, ಗೇಮನ್ನು ಇಲ್ಲಿ ಆಯಿತಾ ಒಬ್ಬರೇ ಆಡೋಕ್ಕೆ ಬಂದಿರೋದು, ನೀವು ಈ ಥರ ಬಿಟ್ಕೊಟ್ರೆ ಟಿಕೆಟು ಫಿನಾಲೆ ಗೇಮಿಗೆ ಏನು ಅರ್ಥ ಇರುತ್ತೆ ಅಂತ ಹೇಳ್ತಾರೆ. ಅದಲ್ಲದೆ ನಮ್ಮ ತ್ರಿವಿಕ್ರಮರಿಗೂ ಕೂಡ ಕೆಲವೊಂದು ವಿಷಯಗಳನ್ನ ಹೇಳ್ತಾರೆ. ಏನಪ್ಪ ಕೆಲವೊಂದು ವಿಷಯ ಅಂತಂದರೆ, ಅವರು ನಿನ್ನೆ ಒಂದು ಮಾತಾಡಿರ್ತಾರೆ ಒಂದು ವರ್ಡು, ಅವಾಗ ಅವರಿಗೆ ಸ್ವಲ್ಪ ಅಂದರೆ ಬಿಸಿ ಮುಟ್ಸೋ ಥರ ನಮ್ಮ ತ್ರಿವಿಕ್ರಮ್ ಅವ್ರಿಗೂ ಒಂದು ವಿಷಯ ಹೇಳಿದ್ದಾರೆ. ಇಲ್ಲಿ ಒಂದು ಅರ್ಥ ಮಾಡ್ಕೋಬೇಕು, ತ್ರಿವಿಕ್ರಮ್ ಅವರು ಅವರ ವಿನ್ನಿಂಗನ್ನು ಅವ್ರ ಕೈಯಾರೆ ಹಾಳು ಮಾಡ್ಕೊಳ್ತಾ ಇದ್ದಾರೆ. ಅವ್ರು ಯಾಕೆ ಈ ಥರ ಮಾಡ್ತಿದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ನಮಗೆ ತೋರಿಸಿದ್ದು ಇಷ್ಟೇ. ತ್ರಿವಿಕ್ರಮ್ ಅವರು ಅಲ್ಲಿ ನಿನ್ನೇನೋ ಬೇರೆ ಒಂದು ವರ್ಡ್ಸ್ಗಳು ಮಾತಾಡಿರ್ತಾರೆ, ಅದನ್ನು ನಮಗೆ ತೋರಿಸಿಲ್ಲ. ಬಟ್ ಸುದೀಪ್ ಸರ್ ಅವರು ತ್ರಿವಿಕ್ರಮ್ ಅವರು ಕೂಡ ಹೇಳಿದಾರಂತೆ. ಅದಲ್ಲದೆ ಮೋಕ್ಷಿತ ಆಯಿತಾ, ಮೋಕ್ಷಿತನೂ ಕೂಡ ಮೋಕ್ಷಿತನ ಗೇಮನ್ನು ಅಪ್ರಿಷಿಯೇಟ್ ಮಾಡಿದ್ದಾರೆ. ಅದಲ್ಲದೆ ನೀವೇನು ವಾಟ್ರು ಅಂದರೆ ನೀರಲ್ಲಿ ಮೀನಾಗೋ ಗೇಮ್ ಏನಿದೆ ಅದು ಏನು ನೀವು ಆಯಿತಾ ಫೋಲ್ ಆಗಿದೆ ಫೋಲ್ ಆಗಿದೆ ಅಂತ ನಾವೆಲ್ಲರೂ ಆಯಿತಾ ಅದ್ರ ಬಗ್ಗೆ ಇಲ್ಲ ಇಲ್ಲ ಅಂತಂದ್ರು ಕೆಲವೊಬ್ಬರು ಇಲ್ಲ ಅದು ಫೋಲ್ ಆಗಿದೆ ಫೋಲ್ ಆಗಿದೆ ಮೋಕ್ಷಿತ ಫೋಲ್ ಅಂತ ಹೇಳ್ತಾ ಇದ್ದಾರಲ್ಲ, ಅದ್ರ ಬಗ್ಗೆನೂ ಕೂಡ ಫುಲ್ ಕ್ಲಾರಿಟಿ ಕೊಟ್ಟಿದ್ದಾರೆ. ಫುಲ್ ಕ್ಲಾರಿಟಿ ಅನ್ನೋದಕ್ಕಿಂತ ನಮ್ಮ ಸುದೀಪ್ ಸರ್ ಅವರು ಹೇಳಿದ್ದಾರೆ ಆಯಿತಾ, ಅದು ಹಂಗಲ್ಲ ಅದು ಹಿಂಗಲ್ಲ ಅಂತೇಳಿ ಅವರು ಕರೆಕ್ಟಾಗಿ ಒಂದು ಸೂಪರಾಗಿ ಹೇಳಿದ್ದಾರೆ, ಅರ್ಥ ಆಗೋ ರೀತಿ ಅಂದರೆ ಪ್ರೇಕ್ಷಕರಿಗೆ ಅರ್ಥ ಆಗೋ ರೀತಿ ಹೇಳಿದ್ದಾರೆ. ಅದಲ್ಲದೆ ಭವ್ಯಗೌಡನ ಗೇಮನ್ನು ಕೂಡ ಅಪ್ರಿಷಿಯೇಟ್ ಮಾಡಿದ್ದಾರೆ. ಅಂದರೆ ಗೇಮು ಅಂತ ಬಂದರೆ ಎಷ್ಟು ಕಷ್ಟಪಟ್ಟು ಭವ್ಯಗೌಡ ಗೇಮ್ ಆಡ್ತಾರೆ, ಮತ್ತು ಮೋಕ್ಷಿತ ಭವ್ಯಗೌಡ ಇಬ್ಬರ ಕಾಂಬಿನೇಷನಿನ ಗೇಮು ಈ ವೀಕ್ ಅಂದರೆ ಟಿಕೆಟ್ ಫಿನಾಲೆ ವೀಕ್ ಏನಿದೆ, ಈ ಟಿಕೆಟ್ ಫಿನಾಲೆ ವೀಕಲ್ಲಿ ಭವ್ಯಗೌಡ ಮತ್ತು ಮೋಕ್ಷಿತ ಇಬ್ಬರ ಒಂದು ಆಯಿತಾ ಕೋಆರ್ಡಿನೇಷನ್ ಇರ್ಬೋದು, ಅವರಿಬ್ಬರ ಒಂದು ಫ್ರೆಂಡ್ಶಿಪ್ ಇರ್ಬೋದು, ಅದಕ್ಕೆ ನಮ್ಮ ಸುದೀಪ್ ಸರ್ ಅವರು ಆಯಿತಾ ಸೂಪರಾಗಿ ಗೇಮ್ ಆಡಿದ್ರಿ ಅಂತೇಳಿ ಅವ್ರಿಗೆ ಅಪ್ರಿಷಿಯೇಟ್ ಕೂಡ ಮಾಡ್ತಾರೆ. ಅದಲ್ಲದೆ ನಮ್ಮ ರಜತ್ ಅಂದರೆ ರೆಫ್ರಿ ಆಗಿದ್ದಂಥ ರಜತ್ ಅವರು ಕ್ಯಾಪ್ಟನ್ಸಿನೂ ಆಗಿದ್ದರು, ಕ್ಯಾಪ್ಟನ್ನೂ ಆಗಿದ್ದರು, ರೆಫ್ರಿನೂ ಆಗಿದ್ದರು. ಅವರು ಕೆಲವೊಂದು ಕಡೆ ಸ್ವಲ್ಪ ಆಯಿತಾ ಕೆಲವೊಂದು ಕಡೆ ಹಾಗೆ ಆಗಿದೆ ಅನ್ನೋದ್ರ ಬಗ್ಗೆ ನಮ್ಮ ಸುದೀಪ್ ಸರ್ ಅವರು ಹೇಳ್ತಾರೆ. ಅಂದರೆ ಇನ್ಕ್ಲೂಡಿಂಗ್ ಎಲ್ಲ ಟಾಸ್ಕಲ್ಲೂ ಕೂಡ ನೀವು ಆ ಒಂದು ರೆಫ್ರಿ ಆಗಿದ್ದಾಗ ನೀವು ಯಾರಿಗೂ ಫೇವರ್ ಆಗಿರ್ಬೋದು, ನೀವು ನಿಜವಾಗ್ಲೂ ಕರೆಕ್ಟಾಗಿ ರೆಫ್ರಿ ಆಗಿದ್ರಾ, ನೀವು ಕರೆಕ್ಟಾಗಿ ರೆಫ್ರಿ ಕೆಲಸ ಮಾಡಿದ್ದೀರಾ ಅಂತ ಕೇಳ್ತಾರೆ. ಅದೆಲ್ಲದಕ್ಕೂ ನಮ್ಮ ರಜತ್ ಅವರು ಪರ್ಫೆಕ್ಟ್ ಉತ್ತರ ಕೊಡ್ತಾರೆ. ಇಲ್ಲ ಸರ್ ನಾನು ಮಾಡಿದ್ದೀನಿ, ನನಗೇನು ಅನಿಸುತ್ತೆ ನಾನು ಮಾಡಿದ್ದೀನಿ ಸರ್, ಇದ್ರಲ್ಲಿ ತಪ್ಪಿದ್ರೆ ಸಾರಿ, ನನಗೇನು ಅನಿಸುತ್ತೆ ನಾನು ಮಾಡಿದ್ದೀನಿ ಸರ್ ಅಂತಾರೆ. ಇಲ್ಲಿ ಓವರಲ್ ಆಗಿ ನೋಡೋದಾದರೆ ನಮ್ಮ ಸುದೀಪ್ ಸರ್ ಅವರು ಆಯಿತಾ ಬುದ್ಧಿ ಹೇಳಿದ ರೀತಿ ಎಲ್ಲರಿಗೂ ಹೇಳಿದ್ದಾರೆ ಅಂತಲೇ ಹೇಳ್ಬೋದು. ನಾನು ಇದನ್ನು ಬೈದಿದ್ದಾರೆ ಅಂತ ಹೇಳಲ್ಲ ನಾನು. ನಮ್ಮ ಸುದೀಪ್ ಸರ್ ಅವ್ರು ಏನು ಮಾಡಿದ್ದಾರೆ ಅಂತಂದರೆ ಬೈದಂಗೂ ಆಗಬೇಕು, ಹೊಗಳ್ದಂಗೂ ಆಗಬೇಕು, ಆ ರೀತಿ ಮಾಡಿದ್ದಾರೆ. ಯಾಕೆ ಅಂತಂದರೆ ಈಗ ಒಂದು ಇದು ಲಾಸ್ಟ್ ವೀಕ್ ಆಗಿರೋದ್ರಿಂದ, ಯಾಕೆ ಅಂದರೆ ಇದೊಂದು ಟಿಕೆಟ್ ಫಿನಾಲೆ ಮುಗೀತು ಅಂದರೆ ನೀನು ನೆಕ್ಸ್ಟ್ ವೀಕ್ ಒಂದು ವೀಕು, ಅದ್ರದ್ದು ಒಂದು ವೀಕ್ ಫಿನಾಲೆ. ಹಾಗಾಗಿ ಈಗ ಬೈದು ಆಗಿ ಏನೂ ಪ್ರಯೋಜನವಿಲ್ಲ ಅನ್ನೋದು ನಮ್ಮ ಸುದೀಪ್ ಸರ್ ಅವ್ರಿಗೂ ಗೊತ್ತು. ಹಾಗಾಗಿ ಒಂದು ಅಂದರೆ ಕಿಚ್ಚನ ಪಾಠ ಅಂತಲೇ ಹೇಳ್ಬೋದು. ಈ ಕಿಚ್ಚನ ಪಂಚಾಯಿತಿಯಲ್ಲಿ ಕಿಚ್ಚನ ಪಾಠ ಅಂತಲೇ ಹೇಳ್ಬೋದು. ಭವ್ಯಗೌಡನಿಗೆ ಏನು ನಮ್ಮ ಹನುಮಂತಗೆ ಹೊಡೆದ್ರಲ್ಲ, ಅದೊಂದು ವಿಷಯನೂ ಮಾತ್ರ ತುಂಬ ನಾಜೂಕಾಗಿ ಹೇಳಿದ್ದಾರೆ. ಅಂದರೆ ಈ ವಿಷಯನ ಇಲ್ಲಿಗೆ ಹನುಮಂತು ಬಿಟ್ಟಿದ್ದು ಹನುಮಂತನ ದೊಡ್ಡ ಗುಣ ಇದು. ಇಲ್ಲಾಂದರೆ ದೊಡ್ಡದಾಗಿರೋದು ನೀನು ಭವ್ಯಗೌಡ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತಿದ್ದೆ ಅಂತ ಅದನ್ನು ಹೇಳಿದ್ದಾರೆ. ಅದಲ್ಲದೆ ನಮ್ಮ ಮಂಜಣ್ಣ ಏನು ಆಯಿತಾ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಆಗಿದ್ದ ಮಂಜಣ್ಣ ಜೈಲಿಗೆ ಹೋದ್ರಲ್ವ ಕಳಪೆ ತಗೊಂಡು, ಅದ್ರ ಬಗ್ಗೆನೂ ಮಕ್ಕುಗಿದ್ದಾರೆ ಉಗ್ರಂ ಮಂಜು ಅವರಿಗೆ. ನಿನ್ನ ಗೇಮನ್ನು ನೀನು ಹಾಳು ಮಾಡ್ಕೊಂಡೆ, ನಿನ್ನನ್ನು ನಾನು ಎಲ್ಲೋ ನೋಡಿದ್ದೆ, ನಾನು ನಿನ್ನಿಷ್ಟು ಇಲ್ಲಿಟ್ಟು ನೋಡಿದ್ದೆ, ಅದ್ರಲ್ಲಿ ನೀನು ಕೆಳಗೆ ಬಂದುಬಿಟ್ಟೆ ಉಗ್ರಂ ಮಂಜು, ನೀನು ಏನು ಮಾಡ್ತಿದ್ಯಾ ಗೊತ್ತಿಲ್ಲ ಅನ್ನೋದನ್ನು ಬಿಡಿಸಿ ಹೇಳ್ತಾರೆ. ಪ್ರತಿ ವಾರ ನಾನು ಎಷ್ಟು ಹೇಳಿದ್ರು ನೀನು ಅರ್ಥ ಮಾಡ್ಕೊಂತಿಲ್ಲ ಅಂತ ಹೇಳ್ತಾರೆ. ಅದಲ್ಲದೆ ತ್ರಿವಿಕ್ರಮ್ ಅವರಿಗೆ ಆಟದ್ದು ಅಂದರೆ ನೀವು ಯೋಚನೆ ಮಾಡ್ತೀರಾ ಆಟ ಅದಲ್ಲ, ನೀವು ಬೇರೆ ರೂಟಲ್ಲಿ ಯೋಚನೆ ಮಾಡ್ತೀರಾ ಆಟ ಇಲ್ಲ, ಆಟ ನಿಮ್ಮ ಕೈ ಮೀರಿ ಹೋಗಿದೆ ಅನ್ನೋದನ್ನು ಹೇಳ್ತಾರೆ. ಆಮೇಲೆ ಕೆಲವೊಂದು ವಿಷಯನ ತುಂಬ ಚೆನ್ನಾಗಿ ಬಿಡಿಸಿ ಹೇಳ್ತಾರೆ ಅಲ್ಲಿರುವಂತಹ ಕಂಟೆಸ್ಟೆಂಟಿಗೆ. ಅದಲ್ಲದೆ ಮೋಕ್ಷಿತನ ಗೇಮನ್ನು ತುಂಬ ಚೆನ್ನಾಗಿ ಅಪ್ರಿಷಿಯೇಟ್ ಮಾಡ್ತಾರೆ. ಮೋಕ್ಷಿತನಿಗೆ ಅವ್ರು ಹೇಳೋದೇನು ಗೊತ್ತಾ, ನಿಂಗೆ ಇಷ್ಟು ಪೊಟೆನ್ಷಿಯಲ್ ಇದೆ ಗೇಮ್ ಆಡೋಕ್ಕೆ, ಇಷ್ಟು ತಾಕತ್ತಿದೆ ನಿನಗೆ, ಯಾಕೆ ನೀನು ಇಷ್ಟು ವಾರ ನೀನು ಸುಮ್ಮನೆ ಇದ್ದೆ ಆಯಿತಾ? ಪ್ರತಿಯೊಬ್ಬರು ನೀನು ಫಿಸಿಕಲಿ ಗೇಮ್ ಆಡಲ್ಲ, ಫಿಸಿಕಲಿ ಗೇಮ್ ಆಡಲ್ಲ ಅಂತಿದ್ರಲ್ಲ, ನೀನು ಈ ವೀಕ್ ನೀನು ಆಡಿರುವಂಥ ಫಿಸಿಕಲಿ ಗೇಮ್ ಇದೆ, ನೀನು ಸೂಪರಾಗಿ ಗೇಮ್ ಆಡ್ತೀಯ, ನೀನು ಇದನ್ನು ಮೊದಲೇ ಮಾಡ್ಬೋದಿತ್ತಲ್ಲ ಅನ್ನೋದನ್ನು ಹೇಳ್ತಾರೆ ಮೋಕ್ಷಿತನಿಗೆ. ಆಮೇಲೆ ನೀನು ತುಂಬ ಚೆನ್ನಾಗಿ ಗೇಮ್ ಆಡಿದೆ ಅಂತಲೂ ಮೋಕ್ಷಿತನ ಅಪ್ರಿಷಿಯೇಟ್ ಮಾಡ್ತಾರೆ. ಇಲ್ಲಿ ಈ ವೀಕಲ್ಲಿ ಒಂದು ತಿಳ್ಕೊಬೇಕು, ಎಲಿಮಿನೇಷನ್ ಅಂತ ಬಂದರೆ ಕೆಲವರು ಆಯಿತಾ ಧನ್ರಾಜ್ ಎಲಿಮಿನೇಟ್ ಆಗಿದ್ದಾರೆ ಅಂತಾರೆ, ಕೆಲವರು ಆಯಿತಾ ಭವ್ಯಗೌಡ ಎಲಿಮಿನೇಟ್ ಆಗಿದ್ದಾರೆ ಅಂತಾರೆ, ಕೆಲವರು ಹೇಳ್ತಾರೆ ಡಬಲ್ ಎಲಿಮಿನೇಷನ್ ಆಗಿದೆ, ಮೋಕ್ಷಿತ ಮತ್ತು ಧನ್ರಾಜ್ ಇಬ್ಬರು ಎಲಿಮಿನೇಟ್ ಆಗಿದ್ದಾರೆ ಅಂತಾರೆ. ಯಾವುದನ್ನು ಕೂಡ ನಂಬುವಂಥ ಸ್ಥಿತಿಲಿ ನಾನಂತೂ ಇಲ್ಲ. ಯಾಕೆ ನಂಬುವಂಥ ಸ್ಥಿತಿಲಿ ನಾನಿಲ್ಲ ಅಂತಂದರೆ ನನಗೇನೆ ಯಾಕೋ ಒಂಥರ ಒಂದು ಕನ್ಫ್ಯೂಸಿಂಗ್ ಆಗಿದೆ, ಒಂದು ಭಯ ಉಟ್ಕೊಳ್ತಾ ಇದೆ. ಯಾಕೆ ಅಂತಂದರೆ ನಾವು ಸಪೋರ್ಟ್ ಮಾಡಿದಂತಹ ಒಬ್ಬ ಕಂಟೆಸ್ಟೆಂಟು, ನಾವು ತುಂಬಾ ಇಷ್ಟಪಡುವಂತಹ ಕಂಟೆಸ್ಟೆಂಟು, ಅದು ನಿಮ್ಮೆಲ್ಲರಿಗೂ ಗೊತ್ತು, ಮೋಕ್ಷಿತ. ಮೋಕ್ಷಿತ ಹೊರಗಡೆ ಹೋದ್ರಂತೂ ನನ್ನ ಕೈ ಸಹಿಸ್ಕೊಳಕ್ಕೆ ಆಗಲ್ಲ, ಅದೊಂಥರ ಫೀಲ್ ಆಗುತ್ತೆ. ಅದೇ ರೀತಿ ಈ ಒಂದು ವಾರದ ಗೇಮ್ ಏನಿದೆ, ಒಂದು ವಾರದ ಗೇಮ್ ನೋಡಿದಂಥ ಭವ್ಯಗೌಡ ತುಂಬ ಚೆನ್ನಾಗಿ ಆಡಿದರೆ. ಓಕೆ, ಹನುಮಂತು ಹೊಡೆದಿರೋದು ಒಂದು ತಪ್ಪಿರ್ಬೋದು, ಅದು ಗೊತ್ತಿದ್ದೇನು ಮಾಡಿದ್ದಲ್ಲ, ಗೊತ್ತಿಲ್ಲದೆ ಮಾಡಿರೋದು, ಅದಕ್ಕೆ ಸಾರಿನೂ ಕೂಡ ಕೇಳಿದ್ದಾಳೆ. ಹಾಗಾಗಿ ಇವರಿಬ್ಬರು ಹೋದರೂ ಕೂಡ ನನಗೆ ತುಂಬ ಬೇಜಾರಾಗುತ್ತೆ. ನನಗೆ ಗೊತ್ತಿಲ್ಲ ಬಿಗ್ ಬಾಸ್ ಟೀಮ್ ಯಾವ ರೀತಿ ಯೋಚನೆ ಮಾಡಿದೆ, ಚೈತ್ರ ಕುಂದಾಪುರ ಅವ್ರನ್ನ ಕಂಟೆಂಟಿಗೋಸ್ಕರ ಉಳಿಸ್ಕೊಂಡು ಇವರಿಬ್ಬರನ್ನು ಕಳಿಸುತ್ತಾ, ಇಲ್ವಾ ಧನ್ರಾಜ್ ಅವ್ರನ್ನ ಎಲಿಮಿನೇಟ್ ಮಾಡುತ್ತಾ, ಇದೆಲ್ಲದನ್ನು ನಾವು ಕಾದು ನೋಡಬೇಕು. ಇದನ್ನು ನಾವು ನೋಡಬೇಕು ಅಂದರೆ ಎಪಿಸೋಡಿಗೆ ವೆಯ್ಟ್ ಮಾಡಬೇಕು. ನನ್ನ ರಿವ್ಯೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.